ಮುಸಲ್ಮಾನರಾಗಿ ಇಡಬೇಕು ಅನ್ನುವಂತ ಒಂದು ಹುನ್ನಾರದ ವಿರುದ್ಧ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಪ್ರಹಾರ ಮಾಡಿದೇನ, ಆ ಪ್ರಹಾರದಿಂದ ವಿಚಲಿತರಾಗಿರುವ ಮಾನಸಿಕತೆ ಇವತ್ತು ಕಾಶ್ಮೀರದಲ್ಲಿ ಕೆಲಸವನ್ನ ಮಾಡಿದೆ. ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ನ ಮುಖಾಂತರ ಮುಸ್ಲಿಂ ರಾಷ್ಟ್ರಗಳಲ್ಲಿರುವ ಅಲ್ಪಸಂಖ್ಯಾತರು ಹಿಂದೂಗಳು ಯಾರಿದಾರ ಅವರಿಗೆ ರಕ್ಷಣೆ ಕೊಡಬೇಕು ಅನ್ನುವ ಕಾರಣಕ್ಕೆ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಅನ್ನು ತಂದಂತಹ ಸಂದರ್ಭದಲ್ಲಿ ಇದೇ ಮಂಗಳೂರಿನಲ್ಲಿ ಹೋರಾಟ ಮಾಡಿದ ಮಾನಸಿಕತೆಗಳು ಇವತ್ತು ಕಾಶ್ಮೀರದಲ್ಲಿ ಕೆಲಸವನ್ನು ಮಾಡಿದೆ ಅನ್ನುವಂಥದ್ದು ನಾವು ನೆನಪಿನಲ್ಲಿರ್ಬೇಕು. ಇದೇ ಮಂಗಳೂರಿನಲ್ಲಿ ನಡೆದಿತ್ತು. ಆ ಸಂದರ್ಭದಲ್ಲಿ ಒಬ್ಬ ಜಿಲ್ಲಾಧಿಕಾರಿ ಇದ್ದ ಇಲ್ಲಿ. ಇವತ್ತು congress ಪಾರ್ಟಿಯ ಒಬ್ಬ ಸಂಸದನಾಗಿದೆ ಶಶಿಕಾಂತ್ ಸೆಂಥಿಲ್. ಆ ಸಂದರ್ಭದಲ್ಲಿ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ನ ಕಾರಣಕ್ಕೆ ನಾನು ಭಾರತೀಯ ಆಡಳಿತ ವ್ಯವಸ್ಥೆಯನ್ನು ಬಿಟ್ಟು congress ಪಾರ್ಟಿಯನ್ನು ಸೇರಿದೆ ಅನ್ನುವಂಥದ್ದನ್ನು ಘಂಟಾಘೋಷವಾಗಿ ಹೇಳಿದ್ದಾನೆ. ನಾವು ಮಂಗಳೂರಿನ ಜನರು ಇದನ್ನು ಅರ್ಥ ಮಾಡಿಕೊಳ್ಬೇಕು, ಯಾವ ರೀತಿಯ ಪಾರ್ಟಿ ಈ ರೀತಿಯ ಮಾನಸಿಕತೆಯನ್ನು ಪೋಷಿಸ್ತದೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕು. ಕಾಶ್ಮೀರದಲ್ಲಿ ನಡೆದಿರುವ ಘಟನೆ ನಾಳೆ ಮಂಗಳೂರಿನ ಡೊಂಗರ ಕೆರೆಯಲ್ಲಿ ನಡೆಯುವುದಕ್ಕೇನು ತುಂಬಾ ದಿನಗಳು ಬೇಡ. ಸಮಸ್ತ ಹಿಂದೂ ಸಮಾಜ ಒಂದಾಗಿ ಒಟ್ಟಾಗಿ ಯೋಚಿಸುವ ಕಾಲ ಇದು. ಹೊಸ ಭಾರತ ನಿರ್ಮಾಣ ಆಗ್ತಾ ಇದೆಯಾ? ಬಡವರಿಗೆ, ದಲಿತರಿಗೆ, ಮಹಿಳೆಯರಿಗೆ, ಯುವಕರಿಗೆ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಯಾವತ್ತು ಹೇಳ್ದಿ ದೇಶದಲ್ಲಿ ನಾಲ್ಕೇ ಜಾತಿ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ರು. ಇವರನ್ನ ಸಶಕ್ತಗೊಳಿಸುವುದು, ಇವರನ್ನ ಸಬಲೀಕರಣಗೊಳಿಸುವುದು ಈ ಮಾನಸಿಕತೆಗಳಿಗೆ ಬೇಡ. ಈ ಮಾನಸಿಕತೆಗಳಿಗೆ ಬಡ ಮುಸಲ್ಮಾನರ ಆಸ್ತಿ ಬೇಕು, ವಕ್ಫ್ ಬೇಕು, ಅದರ ಮುಖಾಂತರ ದಂಧೆ ಬೇಕು. ಈ ದೇಶದಲ್ಲಿ ಆರ್ಥಿಕತೆ ಮೇಲೆ ಬರುವುದು ಬೇಡ, ಈ ದೇಶದ ಬಡವರು ಉದ್ಧಾರ ಆಗೋದು ಬೇಡ, ಈ ದೇಶ ಅಖಂಡವಾಗಿ ಯೋಚನೆ ಮಾಡೋದು ಬೇಡ. ಈ ದೇಶದ ಅಸ್ಮಿತೆ, ಹಿಂದುತ್ವ ಏನಿದೆಯಾ, ಹಿಂದೂ ಸಂಸ್ಕೃತಿ ಏನಿದೆಯಾ, ಅದು ಮತ್ತೆ ಪರಮ ವೈಭವಕ್ಕೆ ಬರೋದು ಈ ಮಾನಸಿಕತೆಗಳಿಗೆ ಬೇಡ. ಆ ಕಾರಣಕ್ಕೆ ಇದು ಹೋರಾಟ. ಆ ಕಾರಣಕ್ಕೆ ಪಾಕಿಸ್ತಾನ ಪ್ರೇರಿತ ಜಿಹಾದಿಗಳು ಇವತ್ತು ಕಾಶ್ಮೀರದಲ್ಲಿ ಘಟನೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನೆನಪಿಸ್ಲಿಕ್ಕೆ ಈ ಪ್ರತಿಭಟನೆ, ನೆನಪಿಸ್ಲಿಕ್ಕೆ ಈ ಸಭೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಒಬ್ಬ ಪೂರ್ವ ಸೈನಿಕನಾಗಿ, ಸೈನ್ಯದಲ್ಲಿ ಕೆಲಸ ಮಾಡಿರುವವನಾಗಿ ಅತ್ಯಂತ ವಿಶ್ವಾಸದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಇದು ಹೊಸ ಭಾರತ, ಇದು ನರೇಂದ್ರ ಮೋದಿ ನೇತೃತ್ವದ, ಅಮಿತ್ ಶಾ ನೇತೃತ್ವದ ಭಾರತ. ಇದು ಭಾರತೀಯ ಸೇನೆಗೆ ಆ ತಾಕತ್ತು ಇದೆ, ಆ ಶಕ್ತಿಯೂ ಇದೆ ಅನ್ನುವಂಥದ್ದನ್ನು ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಹೇಡಿಗಳು ಈ ಹೇಡಿಗಳು ಮುಗ್ಧ ಜನರನ್ನ, ಮಕ್ಕಳನ್ನ, ಮಹಿಳೆಯರನ್ನ ಹಿಂದೂ ಅನ್ನೋ ಕಾರಣಕ್ಕೆ ಕೈಯಲ್ಲಿ ಅಸ್ತ್ರ ಇಲ್ಲದ ವ್ಯಕ್ತಿಗಳನ್ನ ಈ ಜಿಹಾದಿ ಮಾನಸಿಕತೆಗಳು ಕೊಲೆ ಮಾಡ್ತದೆ, ದಾಳಿ ಮಾಡ್ತದೆ ಅನ್ನುವಂಥದ್ದು ಅವರ ಹತ್ರ ಇದ್ರೆ ಅದಕ್ಕೆ ತಕ್ಕ ಉತ್ತರವನ್ನ ಭಾರತದ ಸರ್ಕಾರ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೊಡುವರಿದ್ದೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಹೆಚ್ಚಿಗೆ ಏನೂ ಮಾತನಾಡದೆ ನಾವು ಮಂಗಳೂರಿನ ನೆಲದಿಂದ ಪ್ರತಿಯೊಬ್ಬ ವ್ಯಕ್ತಿಯು ಸೈನಿಕನ ಭಾವವನ್ನು ಬೆಳೆಸಬೇಕಾದ ಅವಶ್ಯಕತೆ ಇದೆ. ಭಾವನೆಯನ್ನು ಬೆಳೆಸಬೇಕು, ಆ ಮಾನಸಿಕತೆಯನ್ನು ಬೆಳೆಸಬೇಕು. ಯಾಕೆಂದ್ರೆ ಈ ಹೋರಾಟ ಕೇವಲ ಕಾಶ್ಮೀರಕ್ಕೆ ಸೀಮಿತವಾದ ಹೋರಾಟ ಅಲ್ವೇ ಅಲ್ಲ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಮತ್ತೆ ಮತ್ತೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಹೋರಾಟ ಭಾರತದ ಅಖಂಡತೆಯ ಪ್ರಶ್ನೆ, ಹಿಂದುತ್ವದ ಪ್ರಶ್ನೆ, ಹಿಂದೂ ಅಸ್ಮಿತೆಯ ಪ್ರಶ್ನೆ, ಈ ಸನಾತನವಾದ ಹಿಂದೂ ಸಂಸ್ಕೃತಿಯ ಪ್ರಶ್ನೆ, ಹೊಸ ಭಾರತದ ಪ್ರಶ್ನೆ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಾಯಕತ್ವದ ಪ್ರಶ್ನೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ರೀತಿಯ ಮಾನಸಿಕತೆಗಳಿಗೆ ಪೋಷಣೆ ಮಾಡ್ತಾ ಇರುವಂತ, ಈ ರೀತಿಯ ಮಾನಸಿಕತೆಗಳ ಬೆಂಬಲ ಕೊಡ್ತಾ ಇರುವಂತವರ ಕಾಲ ಕೂಡ, ನಿಮ್ಮ ದಿನಗಳು ಕೂಡ ಎಣಿಸ್ಲಿಕ್ಕೆ ಪ್ರಾರಂಭ ಮಾಡಿ ಅನ್ನುವಂಥ ಎಚ್ಚರಿಕೆ ಮಾತನ್ನ ಈ ಸಂದರ್ಭದಲ್ಲಿ ಕೊಡ್ತಾ, ಆ ಉಗ್ರರಿಗೆ ಶಾಸ್ತಿಯನ್ನು ನಮ್ಮ ಸರ್ಕಾರ ಹೇಗೂ ಕೊಡ್ತದೆ, ಆ ರೀತಿಯ ವ್ಯಕ್ತಿಗಳಿಗೆ ಬೆಂಬಲ ಕೊಡುವ ಮಾನಸಿಕತೆ ಅವರು ಮಂಗಳೂರಿನಲ್ಲಿ, ಇಡೀ ದೇಶದಲ್ಲಿ ಎಲ್ಲಿದ್ರೂ ಕೂಡ ನಿಮಗೂ ಕೂಡ ತಕ್ಕ ಶಾಸ್ತಿ ಆಗ್ತದೆ. ನಿಮ್ಮ ಕೂಡ ಅಂತಿಮ ದಿನಗಳನ್ನು ಎಣಿಸ್ಲಿಕ್ಕೆ ಪ್ರಾರಂಭ ಮಾಡಿ ಅನ್ನುವಂಥ ಎಚ್ಚರಿಕೆಯ ಮಾತನ್ನ ಕೊಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಸೆಕ್ಯುಲರಿಸಂನ ಪಾಠ ಹೇಳುವಂತ ವ್ಯಕ್ತಿಗಳು ನಿನ್ನೆ ಮೊನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಸೈಲೆಂಟ್ ಇದ್ದಾರೆ. ಎಲ್ಲೋ ಒಂದ್ ಕಡೆ ಟೆರರಿಸಮ್ಗೆ, ಭಯೋತ್ಪಾದನೆಗೆ ಜಾತಿ ಇಲ್ಲ ಅಂತ ಹೇಳಿದ ವ್ಯಕ್ತಿಗಳಿಗೆ ಇವತ್ತು ಆ ವಿಷಯ ನಮ್ಮ ಮುಂದೆ ಭಯೋತ್ಪಾದಕರೇ ತೆರೆದಿಟ್ಟಿದ್ದಾರೆ. ನಮಗೆ ಜಾತಿ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಮಗೆ ಜಾತಿ ಇದೆ, ನಾವು ಹಿಂದೂಗಳ ವಿರುದ್ಧ ಅನ್ನುವಂಥ ಮಾತನ್ನು ಸಹ ಹೇಳಿದ್ದಾರೆ. ಇದು ನೆನಪು ಬಿಡುವಂತ ವಿಷಯ ಅಲ್ಲ. ಇದೇ ವಿಷಯದ ಬಗ್ಗೆ ನಾವು ಏನಾದರೂ ಸರಿಯಾದ ಸತ್ಯವಾದ ವಿಷಯವನ್ನು ಹೇಳಿದ್ರೆ ಇಲ್ಲಿ ನಮ್ಮ ಮೇಲೆ ಸಣ್ಣದೊಂದು ಕೇಸ್ ಹಾಕುವಂಥದ್ದು ಪರಂಪರೆ ಆಗಿಬಿಟ್ಟಿದೆ ಎಲ್ಲ ಕಡೆ. ನಾನು ಸತ್ಯವನ್ನು ಹೇಳ್ತಾ ಇದ್ದೇನೆ, ನೀವು ಎದೆ ಮುಟ್ಟಿ ನೋಡ್ಕೊಳ್ಳಿ. ಇಲ್ಲಿರುವಂತಹ ಪತ್ರಕರ್ತರ ಮಿತ್ರ ಯಾರಿದ್ದಾರೆ, ನೀವು ಸಹ ಎದೆ ಮುಟ್ಟಿ ನೋಡ್ಕೊಳ್ಳಿ. ಹೃದಯದ ಮೇಲೆ ಕೈ ಇಟ್ಟು ನಿಂತು ಇಟ್ಕೊಂಡು ನೀವು ಯೋಚನೆ ಮಾಡಿ, ಹಿಂದೂಗಳಿಗೆ ಅನ್ಯಾಯ ಆಗ್ತದೆ ಇಲ್ವಾ ಅಂತ. ಹೆಸರಿಗೆ ಮಾತ್ರ ನಾವು ಬಹುಸಂಖ್ಯಾತರಾಗಿದ್ದೇವೆ, ಆನ್ ಪೇಪರ್ಸ್ ನಾವು ಬಹುಸಂಖ್ಯಾತರು. ಈ ದೇಶದಲ್ಲಿ ನಾವು ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅನ್ನುವಂಥ ಯೋಚನೆಯನ್ನ ಮಾಡ್ತಾ ಕುಳಿತು ಕುಳಿತು ನಮಗೆ ಖಂಡಿತವಾಗಿ ದಿನದಿಂದ ದಿನಕ್ಕೆ ಹೆಚ್ಚು ಕೆಟ್ಟದೇ ಆಗ್ತದೆ.
ಹೆಚ್ಚು ಕೆಟ್ಟದೇ ಆಗ್ತಾ ಇದೆ. ಇದರ ವಿರುದ್ಧ ಯಾವ ರೀತಿಯ ಯೋಚನೆ ಮಾಡಬೇಕು ಅದನ್ನು ಈವಾಗಲೇ ಮಾಡಬೇಕಾಗಿದೆ. ರಸ್ತೆಗೆ ಇಳಿಬೇಕಾದ ಪರಿಸ್ಥಿತಿ ಬಂದ್ರೆ ಖಂಡಿತ ಹಿಂದೂ ಸಮಾಜದ ಮಾಡಬೇಕಾಗಿದೆ. ಇವತ್ತು ಅಲ್ಲಿ ಒಂದು ಟೆರರಿಸ್ಟ್ ಅಟ್ಯಾಕ್ ಅಂತಂದ್ರೆ ಕೂಡಲೇ ಅದು ಭಾರತ ದೇಶದ ಮೇಲಿನ ಅಟ್ಯಾಕ್ ಅನ್ನುವಂಥ ಯೋಚನೆ ಮಾಡದೆ, ಇದು ಖಾಲಿ ಭಾರತ ದೇಶದ ಮೇಲಿನ ಅಟ್ಯಾಕ್ ಅಲ್ಲ, ಇದು ಹಿಂದೂ ಸಮಾಜದ ಮೇಲೆ ಆಗಿರುವಂತಹ ಆಘಾತ ಅನ್ನುವಂಥ ವಿಷಯವನ್ನ ನಾವು ನೆನಪಿಡಬೇಕಾಗಿದೆ. ನಾನು ಈ ನಿನ್ನೆಯಿಂದ ಎಲ್ಲರೂ ಸಹ ಈ ಈ ವಿಡಿಯೋಗಳನ್ನು ನೋಡಿದಾಗ ನಿಮ್ಮ ಮಾತಾಡ್ಲಿಕ್ಕೆ ನಿಮ್ಮ ಮನಸ್ಸು ಬರೋದಿಲ್ಲ, ಮಾತಾಡ್ಲಿಕ್ಕೆ ಮನಸ್ಸು ಬರೋದಿಲ್ಲ. ಆ ವಿಡಿಯೋಗಳನ್ನ ನೋಡಿದ್ರೆ ಯಾವ ರೀತಿ ಆ ಕುಟುಂಬಗಳಲ್ಲಿ ಇರುವವರನ್ನ ಬೇರ್ಪಡಿಸಿ ಹೇಗೆ ಅವರನ್ನ ಗುಂಡಿಕ್ಕಿ ಕೊಂದಿದ್ದಾರೆ, ಆ ಸಣ್ಣ ಸಣ್ಣ ಮಗುವಿನ ಅಳುವ ವಿಡಿಯೋವನ್ನ ನೋಡಿದ್ರೆ ನಮ್ಗೆ ಗೊತ್ತಾಗ್ತದೆ ಅವ್ರು ಮಾಡಿದ ತಪ್ಪೇನು, ಮಾಡಿದ ತಪ್ಪೇನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಮಾಡೋ ತಪ್ಪು ಸಹ ಮಾಡಲಿಲ್ಲ. ಖಾಲಿ ಹಿಂದೂ ಅನ್ನೋದ ಕಾರಣಕ್ಕಾಗಿ ನಾನು ತುಂಬಾ ಜನರ ಹತ್ರ ಮಾತಾಡ್ತಾ ಇದ್ದೆ. ಹೋದ ತಿಂಗಳು ನಾನು ಹೋಗಿದ್ದೆ, ಆರು ತಿಂಗಳ ಹಿಂದೆ ನಾನು ಹೋಗಿದ್ದೆ, ಮೂರು ತಿಂಗಳ ನಾನು ಹೋಗಿದ್ದೆ. ನಮಗೂ ಆಗುವಂತ ಅವಕಾಶಗಳಿತ್ತು, ಯಾರಿಗೂ ಆಗ್ಬೋದು ಇದು, ಯಾವ ಹಿಂದೂಗ್ ಸಹ ಆಗುವಂತ ಸಾಧ್ಯತೆ ಇದಿದೆ. ಇದ್ರ ಬಗ್ಗೆ ನಾವು ಎಚ್ಚೆತ್ತುಕೊಳ್ಬೇಕಂತ ಅವಶ್ಯಕತೆ ಖಂಡಿತ ಇದೆ. ಜಿಹಾದಿಗಳು ಯಾವುದಕ್ಕೂ ಹೆದರುವುದಿಲ್ಲ. ಜಿಹಾದಿಗಳು ಬಾಂಬ್ ಹಾಕ್ಲಿಕ್ಕೆ ಬರುದು, ಜಿಹಾದಿಗಳಿಗೆ ಮಾತ್ರ ಧೈರ್ಯ ಇದೆ. ನಮ್ಮ ದೇಶದಲ್ಲಿ ಇದ್ದಾರೆ ಜಿಹಾದಿಗಳೆಲ್ಲ, ಅವರಿಗೆ ಧೈರ್ಯ ಇದೆ. ಏನಂತಂದ್ರೆ ಹಿಂದೂಗಳೆಲ್ಲ ಜಾತಿ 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 ಅಂತ ಉಳಿದು ಹೋಗಿದ್ದಾರೆ ಅನ್ನುವಂಥ ಧೈರ್ಯ ಇದೆ. ಒಂದು ವೇಳೆ ಜಿಹಾದಿಗಳು ಯಾವುದಕ್ಕಾದ್ರು ಹೆದರಿದೆ ಹಿಂದುವಿನ ಏಕತೆಗೆ ಮಾತ್ರ ಹೆದರ್ತಾರೆ. ಹಾಗಾಗಿ ನಮಗೆ ಒಟ್ಟಾಗ್ಲಿಕ್ಕೆ ಬಿಡ್ಲೆ ಬಿಡ್ತಾ ಇಲ್ಲ. ರಾಜಕೀಯ ಷಡ್ಯಂತ್ರ ಮಾಡ್ತಾರೆ, ಜಾತಿ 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 ಅಂತ ನಮ್ಮನ್ನ ತುಂಡು ತುಂಡು ಮಾಡ್ತಾರೆ. ಯಾಕಂದ್ರೆ ನಾವು ಏಕತೆಯನ್ನ ತೋರಿಸಿದ್ರೆ ಜಿಹಾದಿ ಶಕ್ತಿಗಳಿಗೆ ಅದಕ್ಕಿಂತ ದೊಡ್ಡದಂತ ಆಘಾತ ಮತ್ತೊಂದು ಬರ್ಲಿಕ್ಕಿಲ್ಲ. ಮೊದಲು ನಾವು ಏಕತೆಯನ್ನ ತೋರಿಸಬೇಕಾದಂತ ಅಗತ್ಯ ಹಿಂದೂ ಸಮಾಜಕ್ಕಿದೆ ಅನ್ನುವಂತ ಮಾತನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ.
ಧನ್ಯವಾದಗಳು ಭರತಣ್ಣ. ಈಗ ನಮ್ಮ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಉಮಾನಾಥ ಕೋಟ್ಯಾನರವರು ಮಾತುಗಳನ್ನು ಆಡಬೇಕು.
ನಿಜವಾಗಿಯೂ ನಮಗೆಲ್ಲರಿಗೆ ದುಃಖ ದುಃಖ ಆಗ್ತಾ ಇದೆ. ಯಾವಾಗ ನಮಗೆ ಸ್ವಾತಂತ್ರ್ಯ ಬಂತು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಜವಾಹರ್ಲಾಲ್ ಓಲೈಸಿಕೊಂಡು.